ಇವತ್ತು ಕಬಿನಿ ಜಲಾಶಯಕ್ಕೆ ನಾನು ಡಿ ಕೆ ಶಿವಕುಮಾರ್ ಅವರು ಮಾದೇವಪ್ಪನವರು ವೆಂಕಟೇಶ್ ಅವರು ಮತ್ತು ಅನಿಲ್ ಚಿಕ್ಕಮಾದ್ರೂ ಅವರು ನಮ್ಮ ಎಲ್ಲ ಶಾಸಕರು ನಾವೆಲ್ಲರೂ ಕೂಡ ಸೇರಿ ಇವತ್ತು ಬಾಗಿನಾರ್ ಪುಸ್ತಕದ ಕೆಲಸವನ್ನು ಮಾಡಿದ್ದೀವಿ ಕಬಿನಿ ಜಲಾಶಯ ಅದರ ಕೆಪಾಸಿಟಿ ಪೂರ್ಣ ಪ್ರಮಾಣದಲ್ಲಿ ತುಂಬಿದೆ ಯಾಕಂದರೆ ಇದರ ಕೆಪಾಸಿಟಿ ಇರ್ತಕ್ಕಂಥದ್ದು ಹತ್ತೊಂಬತ್ತು ಟಿ ಎಮ್ ಸಿ ನೀರು ಹತ್ತೊಂಬತ್ತು ಚಿಲ್ಲರೆ ಅಷ್ಟು ನೀರು ತುಂಬಿದೆ ಸೊ ಈ ತುಂಬಿದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಮಾತೆ ಕಪಿಲಾ ನದಿ ಇದೆಯಲ್ಲ ಅದರ ಮಾತೆ ಪೂಜೆಯನ್ನು ಮಾಡಿದ್ದೀವಿ ಈ ವರ್ಷ ಮಳೆ ನಮ್ಮ ವಾಡಿಕೆಗಿಂತ ಜಾಸ್ತಿ ಆಗಿದೆ ಸುಮಾರು ಮೂವತ್ತು ಪರ್ಸೆಂಟ್ ವಾಡಿಕೆಗಿಂತ ಜಾಸ್ತಿ ಆಗಿದೆ ಕಳೆದ ವರ್ಷ ಬರಗಾಲ ಇತ್ತು ಹಾಗಾಗಿ ನಾವು ಬಾಗಿನ ರೂಪಿಸಲಿಕ್ಕೆ ಆಗಿರಲಿಲ್ಲ ಇದು ನಾನು ಮೂರನೇ ಬಾರಿನೋ ನಾಲ್ಕನೇ ಬಾರಿನ ಕದಿನ ಜಲಾಶಯಕ್ಕೆ ಮೂರನೇ ಬಾರಿ ಬಾಗಿನ ರೂಪಿಸ್ತಾ ಇರ್ತಕ್ಕಂಥದ್ದು ಈ ತುಂಬಿರೋದರಿಂದ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನೀರಾವರಿಗೆ ಇದು ಹಾಕ್ಬೇಕು ಒಂದು ಲಕ್ಷ ಮೂವತ್ತು ಸಾವಿರ ಹೆಕ್ಟೇರ್ ಜಮೀನಿಗೆ ನೀರಾವರಿ ಆಗ್ತದೆ ಆ ರೈತರಿಗೆಲ್ಲ ಇವತ್ತು ಸಂತೋಷ ಹರ್ಷ ಮೂಡಿದೆ ನದಿ ತುಂಬಿದ್ರೆ ನದಿ ಜಲಾಶಯ ತುಂಬಿದ್ರೆ ರೈತರಿಗೆ ವ್ಯವಸಾಯಕ್ಕೆ ತೊಂದರೆ ಆಗೋಲ್ಲ ನಾವು ಜಮೀನುಗಳಿಗೆ ನೀರು ಸಿಗ್ತದೆ ಮತ್ತೆ ಕುಡಿಯೋ ನೀರು ಆಗ್ತದೆ ಭಾಳ ಮುಖ್ಯವಾಗಿ ಕುಡಿಯ ನೀರು ಕೂಡ ಕಮ್ಮಿನಿಂದ ಆಗ್ತದೆ ನಮಗೆ ತಮಿಳ್ನಾಡುಗೂ ನಮಗೂ ಯಾವಾಗಲೂ ಕೂಡ ನೀರಿನ ಬಗ್ಗೆ ವಿವಾದ ಇದ್ದೇ ಇರ್ತದೆ ಸುಮಾರು ಕಾವೇರಿ ನೀರಿನ ವಿವಾದ ನೂರು ವರ್ಷಗಳ ಹಳೆಯದು ನಮಗೆ ಆದರೆ ಅಂತಿಮವಾಗಿ ತೀರ್ಮಾನ ಆಗಿದೆ ಸುಪ್ರೀಂ ಕೋರ್ಟ್ಗಿಂತ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ಅವರು ಕೊಡಬೇಕು ಅಂತೇಳಿ ಸೊ ಕಾವೇರಿ ಜಲಾಯನ ಪ್ರದೇಶದಲ್ಲಿ ನಾಲ್ಕು ಜಲಾಶಯಗಳು ಬರ್ತವೆ ಒಂದು ಕಾವೇರಿ ಕ್ಯಾರೇಸ್ ಎರಡನೇದು ಕವಿನಿ ಮೂರನೇದು ಹೇಮಾವತಿ ನಾಲ್ಕನೇದು ಹಾರಿ ಎಲ್ಲ ಸೇರಿದರೆ ನೂರ ಹದಿನಾಲ್ಕು ಟಿ ಎಚ್ ನೀರಾಗುತ್ತೆ ಒಟ್ಟು ಜಲ ಸಂಗ್ರಹ ನೀರಂದು ಕಾವೇರಿ ಜಲಾಯನ ಪ್ರದೇಶದಲ್ಲಿ ಈ ನಾಲ್ಕು ಡ್ಯಾಮ್ಗಳಿಂದ ನೂರ ಹದಿನಾಲ್ಕು ಟಿ ಎಮ್ ಸಿ ಈ ಸಾರಿ ನಾಲ್ಕು ಜಲಾಶಯಗಳು ತುಂಬಿದೆ ಕೆ ಆರ್ ಎಸ್ ತುಂಬಿದೆ ಈಗ ಅಲ್ಲಿ ಬಾಗಿನ ರುಬ್ಸಿದ್ದೀವಿ ಇವತ್ತು ಬೆಳಗ್ಗೆ ಕಬಿನಿ ತುಂಬಿದೆ ಹೇಮಾವತಿ ತುಂಬಿದೆ ಮತ್ತು ಆರಂಗಿ ಕೂಡ ಸೊ ಅದರಿಂದ ಈ ವರ್ಷ ತಮಿಳ್ನಾಡಿಗೆ ನಾವು ಎಷ್ಟು ನೀರು ಬಿಡಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ಬಿಟ್ಟಿದ್ದೀವಿ ಜೂನ್ ಮತ್ತು ಜುಲೈನಲ್ಲಿ ನಲವತ್ತು ಟಿ ಎಮ್ ಸಿ ನೀರು ಬಿಡಬೇಕು ಇಲ್ಲಿವರೆಗೆ ಇವತ್ತಿನವರಿಗೆ ಮೂರು ಟಿ ಎಮ್ ಸಿ ನೀರು ಬಿಡ್ತಾರೆ ಎಂಬತ್ತ್ಮೂರು ಟಿ ಎಮ್ ಸಿ ನೀರು ಈ ಸಾರಿ ಪ್ರಕೃತಿಯ ಕೃಪೆಯಿಂದ ದೇವೇಂದನ ಕೃಪೆಯಿಂದ ನನಗನ್ಸುತ್ತೆ ಯಾವುದೇ ನಮಗೆ ತಮಿಳುನಾಡಿಗೆ ವಿವಾದ ಇರೋದಿಲ್ಲ ಅಂತೇಳಿ ನಾನು ಅಂತ ಕೇಳಿದ್ದೀನಿ ಮತ್ತು ಈ ಸಾರಿ ಮಳೆ ಚೆನ್ನಾಗಿ ಆಗಿರೋದ್ರಿಂದ ಸುಮಾರು ಅರುವತ್ತಾರು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ ಅರುವತ್ತಾರು ಲಕ್ಷ ಬಿತ್ತೆ ಸೊ ನಾಡಿನಲ್ಲಿ ಮಳೆ ಚೆನ್ನಾಗಾದರೆ ಸಮೃದ್ಧಿನೂ ಚೆನ್ನಾಗಾಗ್ತದೆ ರೈತರು ಚೆನ್ನಾಗಿದ್ದರೆ ನಾಡು ಚೆನ್ನಾಗಿರ್ತದೆ ನಾಡು ಚೆನ್ನಾಗಿದ್ದರೆ ಸರ್ಕಾರ ಚೆನ್ನಾಗಿರ್ತದೆ ಈ ವರ್ಷ ನಮ್ಮ ಎಲ್ಲ ಕಷ್ಟಗಳನ್ನು ಎಲ್ಲ ಜಲಾಶಯಗಳು ತುಂಬಿರ್ತಕ್ಕಂಥ ಕಾವೇರಿ ಜಲಾಯನ ಪ್ರದೇಶ ಎಲ್ಲ ಕೃಷ್ಣ ಜಲಾಯನ ಪ್ರದೇಶದಲ್ಲೂ ಕೂಡ ಎಲ್ಲ ನದಿಗಳೆಲ್ಲ ತುಂಗಭದ್ರಾ ತುಂಬಿದೆ ಅಪ್ಪರ್ ಕೃಷ್ಣ ತುಂಬಿದೆ ಭದ್ರಾ ತುಂಬಿದೆ ಆಮೇಲೆ ಅಪ್ಪರ್ ಕೃಷ್ಣ ತುಂಬಿದೆ ನಾರಾಯಣಪುರ ತುಂಬಿದೆ ಎಲ್ಲ ತುಂಬಿದೆ ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಬಾಗಿನ ಅರ್ಪಿಸ್ತೀವಿ ಅಪ್ಪರ್ ಕೃಷ್ಣದಲ್ಲಿ ಇವತ್ತು ಕಾವೇರಿಗೆ ಅಲ್ಲ ಕ್ಯಾರೆಸ್ಗೆ ಮತ್ತು ಕಬಿನಿಗೆ ಬಾಗಿನ ಕೇಳದಿದೀಯ ನೀವು ನಾನು ಅನೌನ್ಸ್ ಮಾಡಿದ್ದೆ ಮಾಡಲಿಲ್ಲ ನಾನು ಪಿಪಿಪಿ ಮಾಡೆಲ್ನಲ್ಲಿ ಅನೌನ್ಸ್ ಮಾಡಿದ್ದೆ ಯಾರು ಬರಲಿಲ್ಲ ಮುಂದೆ ಮತ್ತೆ ಅದನ್ನ ಪಿಪಿಪಿ ಮಾಡೆಲ್ ಮಾಡಲಿಕ್ಕೆ ಹೌದೌದು ನಾನೇ ಘೋಷಣೆ ಮಾಡಿದ್ದದು